ಒಂದ್ ಜೋರಾದ ಚಪ್ಪಾಳೆ ಬಂದ್ರೆ ಪ್ರಾಬ್ಲಮ್.
ನಮಸ್ಕಾರ, ನಾನು pavan basrur ಅಂತ.
ಹೀರೋ.
ನಮ್ಮೂರು ಬಸ್ರೂರು, ನಮ್ಮ ಅಪ್ಪನ ಹೆಸರು ರವಿ ಬಸ್ರೂರು. ಈಗಲೇ ಆ್ಯಕ್ಟಿಂಗ್ ಮಾಡಿದ ಎಕ್ಸ್ಪೀರಿಯನ್ಸ್ ಹೇಗೆ?
ಯಾಕಂದರೆ ಪವನ್ ಮೊದಲೇ ಹೇಳಿದರು, ಅವರಿಗೆ ಸ್ವಲ್ಪ ಸ್ಟೇಜ್ ಫಿಯರ್, ಅಂದರೆ ಆ್ಯಕ್ಟಿಂಗಲ್ಲಿ ಇಲ್ಲ. ಅದು ಆ್ಯಕ್ಟಿಂಗ್ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ, ಫಸ್ಟ್ ಟೈಮ್ ನಾವು ರವಿ ಸರ್ನ ಅಪ್ರೋಚ್ ಮಾಡಿದಾಗ ನೋಡಿ ಅವನ ಆ್ಯಕ್ಟಿಂಗ್ ಬರುತ್ತೆ, ನಿಮಗೆ ಸ್ಯಾಟಿಸ್ಫೈ ಆಗುತ್ತೆ ಅನ್ನೋ ತೊಗೊಳ್ಳಿ, ನನ್ನ ಮಗ ಅಂತ ತೊಗೊಳ್ಬೇಡಿ ಅಂತ ಹೇಳಿದರು. ಆದರೆ ಒಂದ್ಸರಿ ನಾವು ಪವನ ಕರ್ಕೊಂಬಂದು ರಿಹರ್ಸಲ್ಗೆ ಅಂತ ಏನು ಕರ್ಕೊಂಬಂದ್ವಿ, ನಮಗೆ ಆ್ಯಕ್ಚುಲಿ ಶಾಕ್ ಆಯ್ತು ಫಸ್ಟ್ ಟೈಮು. ಏನು ಈ ಹುಡುಗ ಡೈಲಾಗ್ ಕೊಟ್ಟಿದ ತಕ್ಷಣ ಡೈಲಾಗ್ ಏನು ಬೈಹಾರ್ಟು ಮಾಡೋ ಅವಶ್ಯಕತೆ ಇರಲಿಲ್ಲ ಅವನಿಗೆ. ಸೀಕ್ವೆನ್ಸ್ ಹೇಳಿದ್ರೆ ಆಟೋಮೆಟಿಕ್ಕಾಗಿ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಡೈಲಾಗ್ಸ್ ಆಗಿರ್ಬೋದು ಅವನೇ ಕೊಡ್ತಿದ್ದ. ಅಷ್ಟು ಟ್ಯಾಲೆಂಟೆಡ್ ಇದ್ದಾನೆ. ಬಟ್ ಅದೇ ಸ್ಟೇಜ್ ಮೇಲೆ ಮಾತಾಡೋದಕ್ಕೆ ಸ್ವಲ್ಪ ಹಿಂಜರಿತಾನೆ ಅಷ್ಟೇ.
ಕಿನ್ನಲ್ ರಾಜ್ ಸರು ನಾವು ಅಲ್ಲಿ ವರ್ಕ್ ಮಾಡಕ್ಕೆ ಹೋಗ್ತಿರ್ಬೇಕಾದ್ರೆ ಏನು ಓದತ್ತನ್ ಸರ್ ಅಂತ ಕೇಳಿದಾಗ ಅವರು ಇಲ್ಲ ಅವ ಬೇರೆ ಕಡೆ ಹೊಂಟಾನ ಅಂತ. ಸೊ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ ಅವರು. ಅವರು ಭಾಳ ಸಪೋರ್ಟಿವ್ ಆಗಿದ್ದಾರೆ. ಆ್ಯಂಡ್ ಫಾರ್ that matter ನಾವು ರವಿ ಸರ್ನ ಭಾಳ ಅಪ್ರಿಷಿಯೇಟ್ ಮಾಡಬೇಕು. ಅವ್ರಿಗೆ ಮ್ಯೂಸಿಕ್ ಬಗ್ಗೆ ಇರೋ ಇಂಟ್ರೆಸ್ಟ್ ಆಗಲಿ ಅಥವಾ ಮಕ್ಕಳು ಅವ್ರ ಆಸಕ್ತಿ ಬಗ್ಗೆ ಇರೋ ಅವ್ರಿಗಿರೋ ಇಂಟ್ರೆಸ್ಟ್ ಆಗಲಿ ಭಾಳ ಪ್ರೋತ್ಸಾಹ ಮಾಡ್ತಾರೆ. ಆಮೇಲೆ ನಾವು ಹೋದಾಗಲೂ ಕೂಡ ಭಾಳ ಪ್ರೋತ್ಸಾಹ ಮಾಡೋರು ನಮಗೆ. ನಿರ್ಮಾಪಕರಿರಲಿಲ್ಲ ಅಂಥ ಟೈಮ್ನಾಗ. ಫಸ್ಟು ನಮ್ಮ ಟೀಮ್ಗೆ ಟೀಮ್ ಅವರಾಗಿದ್ದು ರವಿ ಬಸ್ರೂರ್ ಅವರು. ಆಮೇಲೆ ಅವರು ಅವ್ರ ಮಗಳಿಗೂ ಅಷ್ಟೇ ಒಂದು ಇನ್ಸಿಡೆಂಟ್ ಹೇಳಕ್ಕೆ ಇಷ್ಟಪಡ್ತೀನಿ. ನಾಷ್ಟ ಮಾಡಕ್ಕೆ ಹೊಂಟಿದ್ವಿ, ಅಲ್ಲಿಂದ ಒಂದು ಬೈ ಟು ಕಾಫಿ ಅಂತ ಅನ್ಕೊಂಡು ಅವಾಗ ಹೊಂಟಿದ್ವಿ. ಏನೋ ಒಂದು ಇಂಗ್ಲೀಷು ಕನ್ನಡದ ಬಗ್ಗೆ ಏನೋ ಮಾತಾಡೋದ್ರ ಬಗ್ಗೆ ಪ್ರೊನೌನ್ಸಿಯೇಷನ್ ಬಗ್ಗೆ ಮಾತಾಡತ್ತಿದ್ವಿ. ಅವ್ರ ಮಗಳು ಒಂದ್ಸರಿ ಮನೆಗೆ ಬಂದು ಇವತ್ತು ಫೈನ್ ಹಾಕಿದ್ರ ಅಪ್ಪಾಜಿ ನಮಗೆ ಅಂತ. ಎದಕ್ಕೆ? ಕನ್ನಡದಾಗ ಮಾತಾಡಿದನ ಇಂಗ್ಲೀಷ್ ಕರೆಕ್ಟಾಗಿ ಮಾತಾಡಿದಂತ ಫೈನ್ ಹಾಕ್ಯಾರ ಅಂತ. ಇವ್ರು ಹೋಗಿ ಒಂದು ವರ್ಷಕ್ಕೆ ಎಷ್ಟು ಫೈನ್ ಹಾಕೈತೆ ಹೇಳ್ರಿ, ಅಷ್ಟು ಕಟ್ಟಿಬಿಡ್ತೀನಿ, ಕನ್ನಡದಾಗ ಮಾತಾಡೋದು. ಸೊ ಅಷ್ಟ್ರ ಮಟ್ಟಿಗೆ ಅವರ ಕಲೆ ಬಗ್ಗೆ ಆಗಲಿ ಅಥವಾ ಭಾಷೆ ಬಗ್ಗೆ ಆಗಲಿ ಅಷ್ಟು ಪ್ರೋತ್ಸಾಹ ಇದೆ. All the best.
So ನಾನು ಮೊದಲೇ ಹೇಳ್ದಾಗೆ ರವಿ ಸರ್ ನಮಗೆ ಡೇ ಒನ್ನಿಂದ ಎಷ್ಟು ಸಪೋರ್ಟಿವ್ ಆಗಿದ್ರು ಅಂದರೆ, ನಾವು ಜಸ್ಟ್ ಮ್ಯಾನೇಜರ್ ಹತ್ರ ನಂಬರ್ ಇಸ್ಕೊಂಡು ಪವನ್ ನಮಗೆ ಹೇಗೆ ಪವನ್ನೇ ಕಾಸ್ಟ್ ಮಾಡಬೇಕು ಅಂತ ಆಯ್ತು ಅಂತಂದರೆ, ಮೊದಲಿಗೆ ಸಿನಿಮಾ ಸ್ಟೋರಿ ರೆಡಿ ಮಾಡ್ಕೊಂಡ್ವಿ. ಮತ್ತು ಈ ಸಿನಿಮಾದಲ್ಲಿ ನೀವು ಆಲ್ರೆಡಿ ಟ್ರೈಲರಲ್ಲಿ ನೋಡಿರೋ ಥರ ಹುಡುಗ ಸ್ವಲ್ಪ ಅಪ್ಪ ಅಮ್ಮನ ಮುಂದೆ ತುಂಬ ಸೈಲೆಂಟ್ ಇದ್ದಾನೆ. ಬಟ್ ಅಷ್ಟು ಸೈಲೆಂಟು ಇಲ್ಲ, ಯಾಕಂದರೆ ಸಂಜು ಬಸಾಯಿ ಅವ್ರ ಜೊತೆ ಅವನು ಮಾತಾಡಿದ್ದು ನೋಡಿದ್ದೀರಾ, ಅಂದರೆ ಅಷ್ಟು ತುಂಟ ಇದ್ದಾನೆ ಕ್ಯಾರೆಕ್ಟ್ರಲ್ಲಿ.
ಆ್ಯಕ್ಚುಲಿ ಪವನ್ನ ನಾನು ಹೇಗೆ ಸೆಲೆಕ್ಟ್ ಮಾಡಿದೆ ಅಂತಂದರೆ, ಅವ್ರದ್ದು ಗಿರ್ಮಿಟ್ ಅಂತ ಒಂದು ಸಿನಿಮಾ ಬಂದಿತ್ತು, ಅದರಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದಾನೆ ಪವನ್. ಸೊ ಹುಡುಗರನ್ನ ಹುಡುಕ್ಬೇಕಾದ್ರೆ ಈ ಥರ ಒಂದು ಡ್ಯುಯಲ್ ಕ್ಯಾರೆಕ್ಟರ್ನ ಕ್ಯಾರಿ ಮಾಡಬೇಕು ಅನ್ನೋ ಅಷ್ಟು ಚಿಕ್ಕ ವಯಸ್ಸಲ್ಲಿ ಅದು ತುಂಬ ಈಸಿ ಅಲ್ಲ. ಆ್ಯಕ್ಚುಲಿ ಬಾರ್ನ್ ಟ್ಯಾಲೆಂಟ್ ಅಂತ ಏನು ಹೇಳ್ತಾರೆ ಹಾಗಿರಬೇಕು, ಹಾಗೆ ಆಗ ಮಾತ್ರನೇ ಆ ಒಂದು ಕ್ಯಾರೆಕ್ಟರ್ ಕ್ಯಾರಿ ಮಾಡೋಕ್ಕಾಗೋದು. ಸೊ ನಾವು ಪವನ್ ಬಸ್ರೂರ್ ಅಂದರೆ ಆ್ಯಕ್ಚುಲಿ ಪವನ್ನ ಅಷ್ಟೇ ಅಲ್ಲಿ ನೋಡಿದ್ದು, ನಮ್ಗಿನ್ನೂ ಗೊತ್ತಿರಲಿಲ್ಲ ಅದು ರವಿ ಬಸ್ರೂರ್ ಅವ್ರ ಮಗನೇ ಹುಡುಗ ಅಂತ. ಏನು ಮಾಡಿದ್ವಿ, ಒಂದೊಂದು ಎಂಡ್ ಸ್ಕ್ರಾಲಲ್ಲಿ ಬರೋ ಎಲ್ಲ ಹೆಸರನ್ನು ಸರ್ಚ್ ಮಾಡಿ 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 ನೋಡಿದಾಗ ನಮಗೆ ಪವನ್ದು ಫೋಟೋ ಸಿಕ್ತು. ಆವಾಗ ಗೊತ್ತಾಗಿದ್ದು ಇವರೇ ರವಿ ಬಸ್ರೂರ್ ಅವರ ಮಗ ಅಂತ. ಸೊ ಹಾಗಾಗಿ ನಾವು ಮ್ಯಾನೇಜರ್ ಹತ್ರ ನಂಬರ್ ಇಸ್ಕೊಂಡು ರವಿ ಸರ್ ಹತ್ರ ಡೈರೆಕ್ಟಾಗಿ ಹೋಗಿ ಅಪ್ರೋಚ್ ಮಾಡ್ತೀವಿ. ಕತೆ ಹೇಳ್ತಿದ್ದಾಗೇನೆ ಅವರು ಒಂದೇ ಮಾತು ಕೇಳಿದ್ದು, ಮಾಡ್ತೀಯ ಪವನ್ ಅಂತ. ಪವನ್ ಹ್ಞೂ ಅಂತ ಹೇಳಿದ್ರು. ಹೀಗೆ ನಾವು ಪವನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಅದಾದ ನಂತರ ಹೇಳ್ದಾಗೆ ಪವನ್ಗೆ ನಾವು ಆ್ಯಕ್ಟಿಂಗ್ ಅನ್ನೋದೇನು ಹೇಳ್ಕೊಡ್ಬೇಕಾಗಿರ್ಲಿಲ್ಲ. ಸೆಟ್ಟಲ್ಲೇ ಒಂದು ಡೈಲಾಗ್ ಇದೆ, ಕ್ಲೈಮ್ಯಾಕ್ಸಲ್ಲೂ ನೋಡಿದ್ರಿ ನೀವು, ಇನ್ಮೇಲಿಂದ ನಿಮ್ಮನ್ನ ಅಕ್ಕ ಅಂತಾನೆ ಕರಿತೀನಿ ಅಂತ. ಎದುರುಗಡೆ ಇರೋ ಆರ್ಟಿಸ್ಟ್ಗೆ ಬರೀ ಮಾತಲ್ಲೇ ಅಳು ಬರ್ಸೋಷ್ಟು ಇಂಟೆನ್ಸಿಟಿ ಇತ್ತು ಅವರ ಡೈಲಾಗಲ್ಲಿ.